ನಮ್ಮಂಥ ಮಿಡ್ಲ್ ಕ್ಲಾಸ್ ಜನರನ್ನ ಶ್ರೀಮಂತರಾಗೋಕೆ ಏಕೆ ಬಿಡುತ್ತಿಲ್ಲ ನಮ್ಮ government? Middle class income tax trap, Govinda Govinda. So ನಮ್ಮ middle class income tax trap ಅಂದರೆ ಗೋವಿಂದ ಗೋವಿಂದ. ನಮ್ಮ ಮಿಡ್ಲ್ ಕ್ಲಾಸ್ ಜನರನ್ನ ಗೋವಿಂದನೇ ಕಾಪಾಡಬೇಕು, ಓಕೆನಾ? ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ವಿಡಿಯೋ ನೋಡಿ ಎಲ್ಲರಿಗೂ ಗೊತ್ತಾಗುತ್ತೆ ಏನಕ್ಕೆ ಹಿಂಗೆ ಆಗ್ತಿದೆ ಅಂತೇಳಿ, ಯಾಕೆ ನಮ್ಮ ಮಿಡ್ಲ್ ಕ್ಲಾಸ್ ಜನರನ್ನ ಗೋವಿಂದನೇ ಕಾಪಾಡಬೇಕು ಅಂತೇಳಿ. ಸೊ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಯಾರು ಯಾರು ಅಂತ ಹೇಳಿದ್ರೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು. ಗೊತ್ತಲ್ಲ ನಿಮಗೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು. ನಾವು ಮೇಡಮ್ ಬೆಳ್ಳುಳ್ಳಿ ಈರುಳ್ಳಿ ಬೆಲೆ ಜಾಸ್ತಿ ಆಗಿದೆ ಮೇಡಮ್ ಅಂತ ಹೇಳಿದ್ರೆ, ನಾನು ಬೆಳ್ಳುಳ್ಳಿನೇ ತಿನ್ನಲ್ಲ ಈರುಳ್ಳಿನೇ ತಿನ್ನಲ್ಲ ಅಂತಾರಲ್ಲ ಅವರು, ಓಕೆನಾ? ಮತ್ತು ಇನ್ನೊಬ್ಬ ಪಾಪ ಉದ್ಯಮಿ ಬಂದು, ಬೇಕ್ರಿ ಉದ್ಯಮಿ ಬಂದು, ಮೇಡಮ್ ಬನ್ನಿಗೆ tax ಇಲ್ಲ, ಬಟ್ ಕ್ರೀಮ್ಗೆ ಬನ್ ಮೇಲೆ ಕ್ರೀಮ್ ಹಚ್ಚಿದ್ರೆ tax ಇದೆ ಅಂತ ಹೇಳ್ತಾರೆ. ಸೊ ಜನರು ನೀವು ಬನ್ನನ್ನು ಸಪ್ರೇಟಾಗಿ ಕೊಟ್ಬಿಡಿ, ಕ್ರೀಮನ್ನು ಸಪ್ರೇಟಾಗಿ ಕೊಟ್ಬಿಡಿ ಅಂತ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ನೀನು ಮಾತಾಡಬಾರ್ದು ಅಂತ ಹೇಳ್ತಾರೆ. ಸೊ ಗೊತ್ತಲ್ವಾ? ಸೊ ಅದೆಲ್ಲ ನಾವು ಮಾತಾಡಬಾರ್ದು, ಹಂಗೆಲ್ಲ tax ಬಗ್ಗೆ ಎಲ್ಲ ಮಾತಾಡಬಾರ್ದು ನಾವು, ಓಕೆನಾ? ಸೊ ಬಂದ್ಬಿಡೋಣ. ಇವಾಗ ನಾವು LICಯಿಂದ LIC ಕಟ್ತಾ ಇದ್ದೀವಿ. ತುಂಬ ಜನ LIC ಕಟ್ತಾರೆ. ಒಂದು ನಮಗೆ ಸೇವಿಂಗ್ ಆಗುತ್ತೆ. ಒಂದು 10-20 ವರ್ಷ ಕಟ್ಟಿದ್ರೆ ದುಡ್ಡು ಉಳಿಸ್ತೀವಿ. ದುಡ್ಡು ಆಮೇಲೆ ಲಾಸ್ಟ್ ಒಂದು 20 ವರ್ಷ ಆದಮೇಲೆ ನಾವು ದುಡ್ಡು ತೊಗೊಳೋಣ, ಅಲ್ಲ ಬಲ್ಕಾಗಿ ಲಂಸಮಾಗಿ ತೊಗೊಳೋಣ ಅಂತ ಒಂದು ನಾವು LIC ಕಟ್ತಾಯಿದ್ರಿ. ಇವಾಗ ಯಾರೋ ಒಂದು ವ್ಯಕ್ತಿ LIC ಕಟ್ತಾಯಿದ್ದಾರೆ, ಒಂದು 15 ವರ್ಷ ಪ್ಲ್ಯಾನ್ ಕಟ್ತಿದ್ದಾರೆ. ಕಟ್ಟಾದಮೇಲೆ ಒಂದು 15 ವರ್ಷ ಕಟ್ಟಾಯಿತು. ಮೆಚುರಿಟಿ ಟೈಮಲ್ಲಿ ಅವ್ರು ಲಮ್ಸಮ್ ಒಂದು ಇವಾಗ ತೊಗೊಬೇಕಲ್ಲ, ಮೆಚುರಿಟಿ ಆದಮೇಲೆ ಒಂದು 15 ವರ್ಷ ಕಟ್ಟಾಯಿತು, ಮೆಚುರಿಟಿ ಆಯಿತು. ಇವಾಗ 2025ಲ್ಲಿ ತೊಗೊಬೇಕು ಅಂತ ಹೋಗ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಆವಾಗ ಅಲ್ಲಿ ನಿಮಗೆ DTC ಅಂದರೆ direct tax code ಅಂತ ಹೇಳ್ಬಿಟ್ಟು 5% tax ಆ್ಯಡ್ ಮಾಡ್ತಾರೆ. ಈಗ ನೀವು DTC ಅಂದರೆ direct tax code ಅಂತೇಳಿ. ಇದೇನಪ್ಪ ಇದು, ನನ್ನ ಕಾಸಿಗೆ ಟ್ಯಾಕ್ಸಾ? ಕತೆ ಕೇಳೋಣ ಹೆಂಗಿದೆ ಇದೇನು ಸಮಾಚಾರ ಅಂತ. ಡೈರೆಕ್ಟ್ tax ಕೋಡ್ನ ಕತೆ. DTC direct tax code ಏನು ಅಂತ ಹೇಳಿದ್ರೆ, ನಮ್ಮ tax ಬಂದು ಇವಾಗಿರೋ tax ಬಂದು 63 ವರ್ಷದ ಹಳೇ tax ಲಾ, ಓಕೆನಾ? ಅದನ್ನ ಚೇಂಜ್ ಮಾಡಬೇಕು ಅಂತೇಳಿ direct tax code ಅಂತೇಳಿ ತರ್ತಿದ್ದಾರೆ, ಓಕೆನಾ? ಇದೇನು direct tax code step by step ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಚೆನ್ನಾಗಿದೆ ಲೈಕ್ ಮಾಡಿ, ಓಕೆನಾ? ಇಲ್ಲಿ ಇವಾಗ LIC ಕಟ್ತಾ ಇದ್ರೆ ಒಂದು ನಾವು LIC ಏನು 10, 20, 30 ವರ್ಷಕ್ಕೆ ಕಟ್ಟೋದಲ್ವಾ? ಒಂದು 30 ವರ್ಷ ಕಟ್ತೀರಿ ಅಂದ್ಕೊಳ್ಳಿ. ಯಾವುದೋ ಒಂದು ಪ್ಲ್ಯಾನಲ್ಲಿ 30 ವರ್ಷ LIC ಕಟ್ಟಿದ್ರಿ, ಒಂದು ಸ್ವಲ್ಪ ಸೇವಿಂಗು ಮಾಡ್ತಾಯಿದ್ದೀರಿ, ಮತ್ತು ಮೆಚುರಿಟಿ ಟೈಮಲ್ಲಿ ಒಂದು ಲಮ್ಸಮ್ ಅಮೌಂಟು ತೊಗೊಬೇಕು. ಅದು ಫಸ್ಟು ನಮ್ಮ tax law 1961 tax law ಪ್ರಕಾರ ನಾವು ಲಮ್ಸಮ್ ಅಮೌಂಟ್ ತೊಗೊಂಡಾಗ ಯಾವುದೇ tax ಇಲ್ಲ ಅಂತ ಹೇಳಿದರು. ನಾವು LIC ಕಟ್ಟಿದಾಗ ನಿಮ್ಮ ದುಡ್ಡು I mean ಬಲ್ಕಾಗಿ I mean 10-20 ವರ್ಷ ಕಟ್ಟಾದಮೇಲೆ ನಿಮ್ಮ ದುಡ್ಡು ನಿಮಗೆ ಕೊಡ್ತೀವಿ, ಯಾವುದೇ tax ಇಲ್ಲ ಅದಕ್ಕೆ ಅಂತ ಹೇಳಿದರು. ಯಾವಾಗ? ನಮ್ಮ ಹಳೆ tax ಪ್ರಕಾರ 1961 tax ಲಾ ಪ್ರಕಾರ ಹಂಗಿತ್ತು. ಬಟ್ ಇವಾಗ ಇನ್ಕಮ್ tax ಲಾ ಬಂದು ಚೇಂಜ್ ಮಾಡ್ತಿದ್ದಾರೆ. ಅದನ್ನ direct tax code ಅಂತ ಹೇಳ್ಬಿಟ್ಟು ನಮಗೆ 5% tax LIC ದುಡ್ಡು ನೀವೆಲ್ಲೇ ಹಾಕ್ರಿ, LIC ಹಾಕ್ರಿ, ನಿಮ್ಗೆ ಯಾವ ಯಾವ ICನೇ ಹಾಕ್ರಿ, 5% tax ಗೌರ್ಮೆಂಟ್ಗೆ ಕಟ್ಬಿಡಿ ಅಂತ ಹೇಳ್ತಿದ್ದಾರೆ.
ಈಗ ಒಂದು ವ್ಯಕ್ತಿ ಮೆಚುರಿಟಿ ಟೈಮಲ್ಲಿ 1 ಕೋಟಿ ವಿಡ್ರಾ ಮಾಡ್ತಾನೆ ಅಂದ್ಕೊಳ್ಳಿ. LIC ಕಟ್ಬಿಟ್ಟು 1 ಕೋಟಿ ಆಗಿದೆ, ಜಮಾ ಆಗಿದೆ, ನಾನು ವಿಡ್ರಾ ಮಾಡಿದ್ರೆ, ಇವಾಗ ವಿಡ್ರಾ ಮಾಡಬೇಕು, 2025ರಲ್ಲಿ ವಿಡ್ರಾ ಮಾಡಬೇಕು 1 ಕೋಟಿ ಅಂತ ಹೇಳಿದ್ರೆ ಅದಕ್ಕೆ 5% tax ಹಾಕ್ತಾರೆ. ಅಂದರೆ 5 ಲಕ್ಷ ನೀವು ಗೌರ್ಮೆಂಟ್ಗೆ tax ಪೇ ಮಾಡಿಬಿಡಪ್ಪ, ಆಯಿತಾ? ನೀನು ಕಟ್ಟಿರೋದಲ್ಲ, ನೀನು ಕಷ್ಟಪಟ್ಟು ಕಟ್ಟಿದ್ಯಾ ಇಲ್ಲ ಅಂತ ಹೇಳಲ್ಲ, ಗೌರ್ಮೆಂಟಿಗೆ ಸ್ವಲ್ಪ tax ಕಟ್ಬಿಡು, ಒಂದು 5% ಕಟ್ಬಿಡು, ಆಮೇಲೆ ಎತ್ಕೊಂಡು ಹೋಗು ಅಂತ ಹೇಳ್ತಾರೆ. ಈಗ ಆವಾಗ ನಾವು LIC ಕಟ್ಟೋವಾಗ ಇಂಥ ರೂಲ್ಸ್ ಏನು ಇರಲಿಲ್ಲ. ಇವಾಗ 5% ಕಟ್ಬಿಟ್ಟು ತೊಗೊಂಡೋಗಪ್ಪ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದೆ, ಓಕೆನಾ? 5% ಕಟ್ಬಿಡಿ 5 ಲಕ್ಷ 1 ಕೋಟಿಗೆ. ಪಾಪ ನಾವು ಬಡವರು, ನೀವು ಬಡವ್ರು ಗಿಡವ್ರೆಲ್ಲ ಏನೂ ಇಲ್ಲ, tax ಕಟ್ಬಿಟ್ಟು ಆಮೇಲೆ ಬಡವರು ಶ್ರೀಮಂತರು. ಓಕೆ, ಇನ್ನೊಂದು ಹೇಳ್ಬಿಡೋಣ. ಇಂಡಿಯಾಸ್ ಹೈಯೆಸ್ಟ್ ಇನ್ಕಮ್ ಅಂದರೆ ನಿಮಗೆ ಒಂದು 15 ಲಕ್ಷದ ಮೇಲೆ ಏನಾದರೂ ಸಂಬಳ ಪಡೀತಾ ಇದ್ದರೆ ಇವಾಗ 30% tax ಇದೆ, ಓಕೆನಾ? ಇನ್ನು ಆದಮೇಲೆ 35% tax ಹಾಕ್ತಾರಪ್ಪ. ನಿಮ್ದು ಏನಾದರೂ ಸಂಬಳ ಬಂದು 15 ಲಕ್ಷ ಮೇಲೆ ಇನ್ಕಮ್ ಇದೆ ಅಂತ ಹೇಳಿದ್ರೆ 35% ಟ್ಯಾಕ್ಸ್ನ ಸೇರಿಸ್ತಿದ್ದಾರೆ. ಇವಾಗ 30% ಇದೆ, ಆಮೇಲೆ 35 ಆಗುತ್ತೆ ಅಂತೆ, ನೋಡೋಣ ಯಾವಾಗ ಆಗುತ್ತೆ ಅಂತ. ಅದೇ ಆಗುತ್ತೆ, ಹಾಗೆ ಆಗುತ್ತೆ. 35, I mean 15 lakh ದುಡಿತಾ ಇದ್ರಲ್ಲ, ನಾನು ಸ್ವಲ್ಪ ಜಾಸ್ತಿ tax ಕಟ್ಬಿಡಿ ಅಂತ ಹೇಳ್ತಾರೆ, ಓಕೆನಾ? ಅದು ಬಿಡಿ. ಇನ್ನೊಂದು ಮೂರನೇದು ಹೇಳ್ಬಿಡ್ತೀನಿ. ನಾವು ಲೈಫ್ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸು ಸ್ವಲ್ಪ ಇರಲಿ ಅಂತ ನಾವು ಕಟ್ತಾ ಇದ್ದೀರಿ, ಓಕೆನಾ? ಎಲ್ದೆ ಏನಾದರೂ ಆರೋಗ್ಯ ಹೆಚ್ಚು ಕಡಿಮೆ ಆಗುತ್ತೆ ಅಂತೇಳಿ ನಾವು, I mean tax benefit ಸಿಗುತ್ತೆ ಅಂತೇಳಿ ನಾವು ಕಟ್ತಾ ಇದ್ದೀರಿ ಫಸ್ಟು. ಅಂದರೆ ನಮಗೆ ನೀವೇನಾದರೂ ಓಲ್ಡ್ tax ಪ್ರಕಾರ ನೀವು LIC ಗಿಲೈಸಿ ಏನೋ I mean ಅಲ್ಲ, ಹೆಲ್ತ್ ಇನ್ಶೂರೆನ್ಸು ಲೈಫ್ ಇನ್ಶೂರೆನ್ಸ್ ಕಟ್ತಾ ಇದ್ದರೆ ನೀವು tax ಫೈಲ್ ಮಾಡಿದಾಗ ಒಂದು ನಿಮಗೆ 60 ವಯಸ್ಸಿಗಿಂತ ಕಮ್ಮಿ ಏಜ್ ಇದೆ ಅಂತ ಹೇಳಿದ್ರೆ 25,000 ಗಂಟ, I mean 25,000 ಗಂಟ tax deduct ಮಾಡ್ತಾಯಿದ್ರು. ಅಂದರೆ ನೀವು tax ಫೈಲ್ ಮಾಡಿದಾಗ 25,000 tax ಕಟ್ಟಂಗಿಲ್ಲ, ಎಕ್ಸೆಂಪ್ಟೆಡ್ ಮಾಡ್ತಾಯಿದ್ರು 25,000. ಯಾಕಂದರೆ ನೀವು LIC I mean insurance ಕಟ್ತಾ ಇದ್ದೀರಲ್ಲ, ಆದ್ದರಿಂದ ನೀವು 25,000 ಗಂಟ ನಿಮಗೆ ಎಕ್ಸೆಂಪ್ಟೆಡ್ tax ಕಟ್ಟಬೇಡಿ ಅಂತ ಹೇಳ್ತಾಯಿದ್ರು. ಇದು ಯಾರಿಗೆ? 60 ವಯಸ್ಸು ಒಳಗಡೆ ಇದ್ದವ್ರಿಗೆ. ಆಮೇಲೆ 60 ವಯಸ್ಸು ಮೇಲ್ಗಡೆ ಇದ್ದವ್ರಿಗೆ ಏನು ಮಾಡ್ತಾಯಿದ್ರು ಅಂದರೆ 50,000 ಗಂಟ ನೀವು ಟ್ಯಾಕ್ಸ್ನ ಎಕ್ಸೆಂಪ್ಟ್ ಮಾಡ್ತಾಯಿದ್ರು ನೀವು ಇನ್ಶೂರೆನ್ಸ್ ಕಟ್ತಾಯಿದ್ರೆ. ಬಟ್ ಇವಾಗ ಏನು ಮಾಡಿದ್ದಾರೆ ಅಂತೆ, ಡೈರೆಕ್ಟ್ ಟ್ಯಾಕ್ಸ್ ಕೋಡಲ್ಲಿ ಅದು ಯಾವುದೇ ಎಕ್ಸೆಂಪ್ಷನ್ ಇಲ್ಲಪ್ಪ, ನೀನು ಯಾವುದೇ ಇದು ಇನ್ಶೂರೆನ್ಸನ್ನು ಕಟ್ಕೋ, ಇನ್ಶೂರೆನ್ಸನ್ನು ಕಟ್ಕೋ, ಲೈಫ್ ಆದರೆ ಹೋಗಲಿ ಏನಾರು ಹೋಗಲಿ, ಅದೆಲ್ಲ ಏನೂ ಹೇಳ್ಬೇಡ, ಇನ್ಮೇಲೆ ಏನು ಎಕ್ಸೆಂಪ್ಟೆಡ್ ಇಲ್ಲ, ನೀವು tax ಕಟ್ಟಬೇಕು ಜಾಸ್ತಿ, ಓಕೆನಾ? ಎಕ್ಸೆಂಪ್ಟೆಡ್ ಇಲ್ಲ, ಎಕ್ಸೆಂಪ್ಟೆಡ್ ಇಲ್ಲ. ನೀವು ನಾರ್ಮಲಾಗಿ ಎಷ್ಟು ಸಂಬಳ ಬರ್ತಿದೆ, 15,000, 15 ವರ್ಷಕ್ಕೆ 15 ಲಕ್ಷ ಬರ್ತಾಯ್ತಾ, 30% ಇಲ್ಲ 35% ಏನಿದೆಯೋ ಅದು ಕಟ್ಬಿಡು. ಆಮೇಲೆ ನೀನು ಇನ್ಶೂರೆನ್ಸನ್ನ ಕಟ್ಕೋ, ಅದೆಲ್ಲ ಎಕ್ಸೆಂಪ್ಟೆಡ್ ಇಲ್ಲ ಈಗ, ಅದೆಲ್ಲ ಬಿಟ್ಬಿಡು ಇನ್ನು, ಆಯಿತಾ? tax ಎಕ್ಸೆಂಪ್ಟೆಡ್ ಎಲ್ಲ ಇಲ್ಲ, ಏನು ಇನ್ಶೂರೆನ್ಸ್ ಕಟ್ಟಿದ್ರು ಏನು ಇನ್ಶೂರೆನ್ಸನ್ನು ಕಟ್ಕೋ, ಏನಾದರೂ ಕಟ್ಕೋ ಅಂತ ಹೇಳ್ತಿದ್ದಾರೆ, ಓಕೆನಾ? ಇವಾಗ ನಾಲ್ಕನೇದಕ್ಕೆ ಹೋಗ್ಬಿಡೋಣ. ರೆಸಿಡೆಂಟು ನಾನ್ ರೆಸಿಡೆಂಟ್ ಅಂತಿದೆ, ಆರ್ಡಿನರಿ ರೆಸಿಡೆಂಟ್ ಇದೆ. ಇವಾಗ ರೆಸಿಡೆಂಟ್ ಅಂದರೆ ಏನು, ನಾನ್ ರೆಸಿಡೆಂಟ್ ಅಂದ್ರೆ ಏನು, ಆರ್ಡಿನರಿ ರೆಸಿಡೆಂಟ್ ಏನು ಅಂತ ನೋಡ್ಬಿಡೋಣ.
ರೆಸಿಡೆಂಟು ಏನು ಅಂತಂದರೆ, ರೆಸಿಡೆಂಟ್ ಅಂದರೆ ಇಲ್ಲಿ ಇಂಡಿಯಾದಲ್ಲೇ ಹುಟ್ಟಿ, ಇಂಡಿಯಾದಲ್ಲೇ ಬೆಳೆದು, ಇಂಡಿಯಾದಲ್ಲೇ ಕೆಲಸ ಮಾಡಿ tax ಪೇ ಮಾಡಿದ್ರೆ ನೀವು ರೆಸಿಡೆಂಟ್ ಆಗ್ತೀರಾ, ಓಕೆನಾ? ಇವಾಗ ಆರ್ಡಿನರಿ ರೆಸಿಡೆಂಟ್ ಅಂದರೆ ಏನು? ಕನ್ಫ್ಯೂಸ್ ಆಗ್ಬಿಡ್ರಿ, ಸಿಂಪಲ್ ಇದೆ, ಹೇಳ್ಬಿಡ್ತೀನಲ್ಲ. ರೆಸಿಡೆಂಟ್ ಅಂದರೆ ಗೊತ್ತಾಯಿತು, ಇಂಡಿಯಾದಲ್ಲೇ ಬೆಳೆದು ಹುಟ್ಟಿ ಇಲ್ಲೇ ಕೆಲಸ ಮಾಡಿ ಇಲ್ಲೇ tax ಮಾಡಿದ್ರೆ ordinary, I mean resident. Ordinary resident ಅಂದರೆ ಏನು? ನೀವು 7 ವರ್ಷದಲ್ಲಿ 730 ದಿನ ನಮ್ಮ ಇಂಡಿಯಾದಲ್ಲೇ ಇದ್ದರೆ ಆವಾಗ ನೀವು ಆರ್ಡಿನರಿ ರೆಸಿಡೆಂಟ್ ಆಗ್ತೀರಾ. ನಾನ್ ರೆಸಿಡೆಂಟ್ ಅಂದರೆ ನೀವು ಒಂದು ವರ್ಷದಲ್ಲಿ 182 ಡೇಸ್ಗಿಂತ ಕಡಿಮೆ ಇದ್ದರೆ ನೀವು ನಾನ್ ರೆಸಿಡೆಂಟ್, ಓಕೆನಾ? ಇವಾಗ ಗೌರ್ಮೆಂಟ್ ಏನಂತಿದೆ ಅಂದರೆ, ಈಗ ಫುಲ್ ಕನ್ಫ್ಯೂಷನ್ ಇದೆ, resident, ordinary resident, normal resident, ಇದೆಲ್ಲ ಯಾವುದು ಬೇಡ, ಎರಡೇ ಇರೋದು, ಕನ್ಫ್ಯೂಷನ್ನೇ ತರಬೇಡಿ. ಒಂದು ರೆಸಿಡೆಂಟು, ಇನ್ನೊಂದು ನಾನ್ ರೆಸಿಡೆಂಟು ಅಷ್ಟೇ ಅಂಥೇಳಿ ತರ್ತಿದ್ದಾರೆ, ಓಕೆನಾ? ಎರಡೇನ ಇರೋದು ಅಂತ ನೆಕ್ಸ್ಟ್ ಬಿಲ್ಲಲ್ಲಿ ಪಾಸ್ ಆಗ್ತೈತೆ, I mean ಪಾರ್ಲಿಮೆಂಟಲ್ಲಿ. ಕನ್ಫ್ಯೂಸ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ಜನರನ್ನ ಅಂದ್ಬಿಟ್ಟು ಪಾಪ ಇದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ರೆಸಿಡೆಂಟು ಇಲ್ಲ ನಾನ್ ರೆಸಿಡೆಂಟು ಎರಡರಲ್ಲಿ ಒಂದು, ಆಯಿತಾ? Next capital gain tax. Capital gain tax ಏನು ಅಂತ ಹೇಳಿದ್ರೆ, ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಸ್ವಲ್ಪ ಜಾಸ್ತಿ ಲಾಭ ಬರಲಿ, ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಾವು ಇಂಡಸ್ಟ್ರಿಲಿ ದುಡ್ಡು, I mean ಇಂಡಸ್ಟ್ರೀಲಿ ನಾವು ಇನ್ವೆಸ್ಟ್ ಮಾಡ್ತೀವಲ್ಲ, ಸ್ವಲ್ಪ ನಾವು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ, ಸ್ವಲ್ಪ ಬಿಸ್ನೆಸ್ಗೆ ಹೆಲ್ಪ್ ಆಗಲಿ ಅಂತ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ನಮ್ಗೆ ಲಾಭ ಆಗಲಿ ಅಂತ ನಾವು ಮಾಡ್ತಾಯಿದ್ವಿ. ಸ್ಟಾಕ್ ಮಾರ್ಕೆಟಲ್ಲೆಲ್ಲ ಇನ್ವೆಸ್ಟ್ ಮಾಡಿ ನಾವು long term, short term, I mean ಮಾಡ್ತಾಯಿದ್ವಿ. ಲಾಂಗ್ ಟರ್ಮಲ್ಲಿ ಇನ್ವೆಸ್ಟು ಮಾಡ್ತೀವಿ, ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟು ಮಾಡ್ತಾಯಿದ್ವಿ. ಇದೆಲ್ಲ ಹೇಳ್ಬಿಡ್ತೀನಿ, ಶಾರ್ಟ್ ಟರ್ಮ್ ಅಂದರೆ ಲಾಂಗ್ ಟರ್ಮ್ ಅಂದರೆ ಏನು, ಕ್ಯಾಪಿಟಲ್ ಗೇನ್ ಅಂತೇಳಿ. ಇವಾಗ ನಾವು ಏನೋ ಶಾರ್ಟ್ ಟರ್ಮ್ ಲಾಂಗ್ ಟರ್ಮು ಮಾಡ್ತಾಯಿದ್ವಿ, ಇನ್ವೆಸ್ಟ್ ಮಾಡ್ತಾಯಿದ್ವಿ. ಪ್ರಾಫಿಟಲ್ಲಿ ಸ್ವಲ್ಪ tax ಪೇ ಮಾಡಬೇಕಾಗಿತ್ತು, ಓಕೆನಾ? ಪ್ರಾಫಿಟ್ ಮಾಡಿದ್ರೆ ಸ್ವಲ್ಪ tax ಪೇ ಮಾಡಬೇಕಾಗಿತ್ತು. ಫಸ್ಟ್ ಹೆಂಗಿತ್ತು ಅಂತ ಹೇಳಿದ್ರೆ, mean short term capital gain ಅಂತ ಹೇಳಿದ್ರೆ ಏನಪ್ಪ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳಿದ್ರೆ, ಒಂದು ವರ್ಷಕ್ಕಿಂತ ಒಳಗಡೆ ಯಾವ್ದಾರ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ ಮಾಡಿದ್ರೆ, ಒಂದು ವರ್ಷ ಒಳಗಡೆ ಇವತ್ತು ಇನ್ವೆಸ್ಟ್ ಮಾಡಿ ಒಂದು ತಿಂಗಳ ಒಳಗಡೆ ಮಾರ್ಕೊಂಡ್ರೆ 1 ಲಕ್ಷ ಪ್ರಾಫಿಟ್ ಮಾಡಿದೆ ಅಂತ ಅಂದ್ಕೊಳ್ಳಿ, ಆಯಿತಾ? 1 ಲಕ್ಷ ಜಾಸ್ತಿ ಪ್ರಾಫಿಟ್ ಮಾಡಿದೆ ಅಂತ 20% tax ಕಟ್ಬಿಡ್ಬೇಕಾಯಿತು, ಓಕೆ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ವರ್ಷದ ಒಳಗಡೆ ನಾನೇನಾದ್ರು 1 ಲಕ್ಷದ ಮೇಲೆ ಪ್ರಾಫಿಟ್ ಮಾಡಿದ್ರೆ 20% tax ಕಟ್ಟಬೇಕಾಗಿತ್ತು, ಓಕೆನಾ? ಲಾಂಗ್ ಟರ್ಮ್ ಕ್ಯಾಪಿಟಲ್ ಅಂತ ಹೇಳಿದ್ರೆ ಒಂದು ವರ್ಷದ ಮೇಲ್ಗಡೆ ನಾನೇನಾದರೂ 1.25 ಲಕ್ಷಕ್ಕೆ ಮೇಲ್ಗಡೆ ಪ್ರಾಫಿಟ್ ಮಾಡಿದ್ರೆ 12%, 12.5% tax ಕಟ್ಟಬೇಕಾಗಿತ್ತು, ಓಕೆನಾ? ಇದು ಬಂದು ಹಳೆ tax ಪ್ರಕಾರ, ಶಾರ್ಟ್ ಟರ್ಮು ಲಾಂಗ್ ಟರ್ಮ್ ಈ ಇದು ಪ್ರಕಾರ ನಾವು tax ಕಟ್ಟಬೇಕಾಗಿತ್ತು. ಆದರೆ ಇನ್ನು ಮುಂದೆ ಹಂಗಲ್ಲ, ಏನೂ ಇಲ್ಲ ಅಪ್ಪ ರಾಜ. ನ್ಯೂ tax ಪ್ರಕಾರ ನೀವು ಎಷ್ಟೇ ಪ್ರಾಫಿಟ್ ಮಾಡಿರಿ, ನಿಮ್ಮ ಸ್ಲ್ಯಾಬ್ ಹೆಂಗಿದೆಯೋ ಅದ್ರ ಪ್ರಕಾರ ಕಟ್ಬಿಡಿ, ಓಕೆನಾ? ಈ ಸ್ಲ್ಯಾಬ್ ಏನು ಅಂತ ಒಂದು ಎಕ್ಸಾಂಪಲ್ ಮುಖಾಂತರ ನಿಮ್ಗೆ ಹೇಳ್ಬಿಡ್ತೀನಿ ಏನು ಅಂತೇಳಿ. ಇವಾಗ 20% ಇಲ್ಲ 12% ಇಲ್ಲ ಲಾಂಗ್ ಟರ್ಮ್ಗೆ ಅವೆಲ್ಲ ಏನಿಲ್ಲ. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಗೊತ್ತಾಗ್ಬಿಡುತ್ತೆ ಏನು ಅಂತೇಳಿ.
ಈಗ ಒಂದು ವ್ಯಕ್ತಿ ಎ ಪರ್ಸನ್ ಬಂದು 8 ಲಕ್ಷ ಅವನ ಇನ್ಕಮ್ ಅಂದರೆ ಸ್ಯಾಲ್ರಿಯಿಂದ 8 ಲಕ್ಷ ಬರ್ತಿದೆ, ಓಕೆನಾ? 8 ಲಕ್ಷ ಸ್ಯಾಲ್ರಿಯಿಂದ 8 ಲಕ್ಷ ವರ್ಷಕ್ಕೆ ಬರ್ತಾಯಿದೆ. ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಿ ಶಾರ್ಟ್ ಟರ್ಮಲ್ಲಿ ಒಂದು 2 ಲಕ್ಷ ಪ್ರಾಫಿಟ್ ಮಾಡಿದ್ದಾನೆ. ಸೊ ಓಲ್ಡ್ tax ಪ್ರಕಾರ 20% ಕಟ್ಟಬೇಕು, ಓಕೆನಾ? ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ ಓಲ್ಡ್ tax ಪ್ರಕಾರ 20% ಅಂದರೆ ಎಷ್ಟು? 40,000 tax ಕಟ್ಟಬೇಕು. ಈ 2 ಲಕ್ಷಕ್ಕೆ 40,000 ಕಟ್ಬಿಡಪ್ಪ tax ಅಂತ, ಓಕೆನಾ? ಓಲ್ಡ್ tax ಪ್ರಕಾರ. ಓಕೆ, ಇವಾಗ ಸ್ಯಾಲ್ರಿಗೆ 8 ಲಕ್ಷ ಸ್ಯಾಲ್ರಿ ಅಲ್ವಾ, ಇದು 2 ಲಕ್ಷ ಸ್ಟಾಕ್ ಮಾರ್ಕೆಟಿಂದ ಬಂದಿದ್ದು, 8 ಲಕ್ಷ ಇನ್ಕಮ್ ಸ್ಯಾಲ್ರಿ. ಸೊ ಈ ಸ್ಯಾಲ್ರಿ ಪ್ರಕಾರ ಬಂದು, ಈ ಸ್ಯಾಲ್ರಿ ಬಂದು 10% ಅಂದರೆ ಈ ಸ್ಲ್ಯಾಬ್ ಪ್ರಕಾರ ನಮಗಿರೋ tax ಪ್ರಕಾರ ಫೈನಾನ್ಷಿಯಲ್ ಇಯರ್ 2024, 24 and 25 slab ಪ್ರಕಾರ ಬಂದರೆ ಒಂದು 8 ಲಕ್ಷ ಸ್ಯಾಲ್ರಿಗೆ ಅಂದರೆ ನಿಮಗೆ 10% tax ಕಟ್ಟಬೇಕು. ಸೊ ಇವಾಗ ಒಂದು 8 ಲಕ್ಷ ಸ್ಯಾಲ್ರಿ ಅಲ್ವಾ, 8 ಲಕ್ಷ 10% tax ಅಂದರೆ 80,000 tax ಕಟ್ಟಬೇಕು ಈ ಹಿಂಗೆ ಸ್ಯಾಲ್ರಿಯಲ್ಲಿ. ಸೊ ಎಷ್ಟಾಯಿತು? ಇದೊಂದು 40,000, ಇದೊಂದು 80,000. ಟೋಟಲ್ಲು ಈ ವರ್ಷದಲ್ಲಿ ಅವನು 1,20,000, 1,20,000 tax ಕಟ್ಟಬೇಕಾಗುತ್ತೆ, ಓಕೆನಾ? ಇವಾಗ ಇರೋ ಹಳೆ tax ಪ್ರಕಾರ, ಈಗ ಓಲ್ಡ್ tax ಪ್ರಕಾರ ಹೆಂಗೆ ಸ್ವಾಮಿ ಅಂತ ನೋಡೋಣ. ನ್ಯೂ tax ಲಾ ಪ್ರಕಾರ 8 ಲಕ್ಷ ಸ್ಯಾಲ್ರಿ ಪ್ಲಸ್ 2 ಲಕ್ಷ ಪ್ರಾಫಿಟ್ ಆಯ್ತು ಸ್ಟಾಕ್ ಮಾರ್ಕೆಟಿಂದ. ಟೋಟಲ್ ಎಷ್ಟಾಯಿತು? 10 ಲಕ್ಷ ಆಯ್ತಲ್ವಾ? 10 ಲಕ್ಷ ನೀನು ಇನ್ಕಮ್ ಬಂದಿದೆ ಈ ವರ್ಷ. ನೀವು ಬಂದು 15 ಏನು ಬೀಳುತ್ತೆ ಇಲ್ಲಿ ನಮ್ಮ tax ಪ್ರಕಾರ? 10 ಲಕ್ಷ ಅಲ್ವಾ? 10 ಲಕ್ಷ ಎಷ್ಟು ಬಂತು? 10 ಲಕ್ಷ ಅಂದರೆ 15%. ನೀವು ಸ್ಟ್ರೈಟಾಗೆ ಕಟ್ಬಿಡಪ್ಪ, 10 ಲಕ್ಷಕ್ಕೆ 15% ಕಟ್ಬಿಡು ಅಂತಾರೆ. ಅಂದರೆ 1.5 ಲಕ್ಷ tax ಕಟ್ಬಿಡು ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಲ್ವಾ? ಯಾವುದು ಶಾರ್ಟ್ ಟರ್ಮು ಲಾಂಗ್ ಟರ್ಮ್ ಅಲ್ಲ, ಯಾವುದಿಲ್ಲ. ನಿಮ್ಮ ಎಲ್ಲ ಒಂದೇ collaboration, all income consider as one income ಅಂತ ಹೇಳ್ಬಿಟ್ಟು ನೀವು ಸ್ಟಾಕ್ ಮಾರ್ಕೆಟಲ್ಲಾದರೂ ಪ್ರಾಫಿಟ್ ಮಾಡಿ, ನೀವು ಸ್ಯಾಲ್ರಿ ಆದರೂ ತಗೊಳ್ಳಿ, ಏನಾದರೂ ಮಾಡಿ, ಎಷ್ಟು ಇನ್ಕಮ್ ಬರ್ತಿದೆಯೋ ಅಷ್ಟು ಇನ್ಕಮ್ಗೆ ನೀವು ಸ್ಲ್ಯಾಬ್ ಪ್ರಕಾರ 15% ಕಟ್ಬಿಡಿ, ಸುಮ್ಮನೆ ಕಟ್ಬಿಡಿ, 1-1.5 ಲಕ್ಷ ಕಟ್ಬಿಡಿ. ಇಲ್ಲೆಷ್ಟು ಬಂದಿತ್ತು ಹಳೆ tax ಪ್ರಕಾರ 1,20,000, ಇವಾಗ ಹೊಸ tax ಪ್ರಕಾರ 1.5 ಲಕ್ಷ ಜಾಸ್ತಿ ಆಯ್ತಲ್ವ tax ಕಟ್ಟಿದ್ದು. ಇದೇ I mean ಇದೇ ಸ್ವಲ್ಪ ತೊಂದರೆ ನಮಗೆ, ಓಕೆನಾ? ಇದಕ್ಕೆ ಹೇಳ್ತಾ ಇರೋದು ಏನೇನು ಅಂತೇಳಿ. ಇನ್ನೊಂದು ಆರನೇ ಪಾಯಿಂಟ್ ನೋಡ್ಬಿಡೋಣ. Domestic company and foreign company both are paying same tax. So ಇದೊಂದು ಸ್ವಲ್ಪ ಏನು ಅಂತ ಹೇಳಿದ್ರೆ, ಕರೆಂಟಾಗಿರೋ ಲಾ ಪ್ರಕಾರ ಡೊಮೆಸ್ಟಿಕ್ ಕಂಪ್ನಿ ಅಂದರೆ ನಮ್ಮ ಇಂಡಿಯನ್ ಕಂಪ್ನಿ ಬಂದು ನಮ್ಮ 25% tax ಕಟ್ಟಬೇಕು ಪ್ರಾಫಿಟಲ್ಲಿ, ಓಕೆನಾ? ನಮ್ಮ ಇಂಡಿಯನ್ ಕಂಪ್ನಿ ಆಗಿದ್ದರೆ ಈ ಪ್ರಾಫಿಟಲ್ಲಿ 25% tax ಕಟ್ಟಬೇಕಾಗಿತ್ತು. ಇವಾಗ ಫಾರಿನ್ ಕಂಪ್ನಿ ಬಂದು 40% tax ಕಟ್ಟಬೇಕು ಆನ್ the ಪ್ರಾಫಿಟಲ್ಲಿ. ಅಂದರೆ ಫಾರಿನ್ ಕಂಪ್ನೀಸ್ ಬಂದು ಇಂಡಿಯಾದಲ್ಲಿ ಏನಾರ ಇದ್ದರೆ ಅವ್ರು ಬಂದು 40% tax ಕಟ್ಟಬೇಕಾಗತ್ತೆ, ಯಾಕಂದರೆ ಇವಾಗಿರೋ ಲಾ, ಹಳೆ ಲಾ ಪ್ರಕಾರ 40% tax ಕಟ್ಟಬೇಕು. ಆದರೆ ಈ ಗೌರ್ಮೆಂಟ್ ಏನು ಅಂತ ಹೇಳ್ತಂತೆ, ಈಗ ಹೊಸ ಲಾ ತರೋದಕ್ಕೆ ಏನಂತ ಹೇಳಿದ್ರೆ, ಹೊಸ ಲಾ ಏನು ತರ್ತಿದ್ದಾರೆ ಅಂತ ಹೇಳಿದ್ರೆ, ನೀವು ಫಾರಿನ್ ಕಂಪ್ನಿನಾಗಲಿ ಇಂಡಿಯನ್ ಕಂಪ್ನಿನೇ ಆಗಲಿ ಇಬ್ಬರೂ ಒಂದೇ tax, ಸೇಮ್ tax ನ ಕಟ್ಬಿಡಿ ಅಂತ ಹೇಳ್ತಾರೆ. ಇದೊಂದು ಒಂಥರ ಗುಡ್ ಮೂವ್. ಅಂದರೆ ಫಾರಿನ್ ಇನ್ವೆಸ್ಟರ್ಸು ಇಂಡಿಯಾಗೆ ಬಂದು ಇನ್ವೆಸ್ಟ್ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರಿಗೂ tax ಕಡಿಮೆ ಆದರೆ ನಾವು ಇಂಡಿಯಾಗೆ ಬಂದು ಅವ್ರು ಇನ್ವೆಸ್ಟ್ ಮಾಡ್ತಾರಲ್ಲ, ನಮಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜನ್ರೇಟ್ ಆಗುತ್ತೆ. ಇದು ಒಂದೇ ಗುಡ್ ನ್ಯೂಸ್, ಓಕೆನಾ? ಇದಿರಲಿ. ಈಗ ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಈ ಪಾಲಿಸಿಯಲ್ಲಿ ಯಾವುದು ಚೇಂಜ್ ಆಗಿಲ್ಲ. ಏನಪ್ಪ no change in this policy ಅಂತ ಹೇಳಿದ್ರೆ, donation to political party is no taxable. ಏನು ಇದು ಅಂತೇಳಿದ್ರೆ, ನೀವೇನಾದರೂ ಪೊಲಿಟಿಕಲ್ ಪಾರ್ಟಿಗೆ ಡೊನೇಷನ್ ದುಡ್ಡು ಕೊಟ್ಟರೆ ಅದಕ್ಕೇನು tax ಇಲ್ಲಪ್ಪ. ನೀವು ಎಷ್ಟೇ ಕೋಟಿಗಳಲ್ಲಾದರೂ ಕೊಡಿ, ಟ್ಯಾಕ್ಸೇ ಕಟ್ಟಂಗಿಲ್ಲ. ನೀವು ಪೊಲಿಟಿಕಲ್ ಪಾರ್ಟಿಗೆ ತಾನೇ ಕೊಡ್ತಾ ಇರೋದು, ಅದಕ್ಕೆಲ್ಲ tax ಕಟ್ಬೇಡಿ, ಓಕೆನಾ? ಹಳೆ ಲಾ ಏನು ಚೇಂಜ್ ಆಗಿಲ್ಲ, ಹಳೆ ಲಾನು ಹಿಂಗೆ ಇದೆ, ಹೊಸ ಲಾನು ಹಿಂಗೆ ಬರುತ್ತೆ ಅಂತೆ, ಓಕೆನಾ? ಆದರೆ ನಾವೇನಾದರೂ ಕಾಮನ್ ಪೀಪಲ್ ಏನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ ನೀವು ಗೌರ್ಮೆಂಟಿಗೆ tax ಕಟ್ಟಬೇಕಪ್ಪ. ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ, ಎಷ್ಟಾದರೂ ಅವ್ನಿಗೆ ಇವ್ನು ಕೊಟ್ಕೊಳ್ಳಿ, ಇವ್ರು ಅವ್ರು ಕೊಟ್ಕೊಳ್ಳಿ, ಅದು ಟ್ಯಾಕ್ಸಬಲ್ ಅಮೌಂಟ್. ಆದರೆ ಇಲ್ಲಿ ಪೊಲಿಟಿಕಲ್ ಪಾರ್ಟಿಗೆ ಎಷ್ಟಾದರೂ ಕೊಡಿ, ಅದು ಟ್ಯಾಕ್ಸಬಲ್ ಅಲ್ಲ. ಅದು ನೀವು ಕಾಮನ್ ಪೀಪಲ್ ಏನೇ ಟ್ರಾನ್ಸಾಕ್ಷನ್ ಮಾಡಿದ್ರು ಅದಕ್ಕೆ ಟ್ಯಾಕ್ಸಬಲ್, ಓಕೆನಾ? ಇನ್ನೊಂದು tax ಸ್ಲ್ಯಾಬ್, ಎಂಟನೇ ನೋಡ್ಬಿಡೋಣ. ನಮ್ಮ tax ಸ್ಲ್ಯಾಬು ಚೇಂಜ್ ಆಗ್ತಿದೆ ಅಂತೆ. ಇವಾಗ ಕರೆಂಟ್ಲಿ ಇರೋ tax ಸ್ಲ್ಯಾಬ್ ಹೆಂಗೆ ಅಂತ ಹೇಳಿದ್ರೆ, 0ಇಂದ I mean 3 ಲಕ್ಷಕ್ಕಿಂತ ಕಡಿಮೆ ಇದ್ದರೆ 0% tax, ಅದಕ್ಕೇನು tax ಕಟ್ಟಂಗಿಲ್ಲ ಕರೆಂಟ್. ಆದರೆ ನೀವು ಫಸ್ಟ್ ಇವಾಗ ಕರೆಂಟ್ ಲಾ ಪ್ರಕಾರ ಹೇಳ್ಬಿಡ್ತೀನಿ. 3ರಿಂದ 7 ಲಕ್ಷ ಗಂಟ ನೀವು ಒಂದು ಲ್ಯಾಕ್ ಪರ್ ಆ್ಯನಮ್ಗೆ ಸಂಪಾದನೆ ಮಾಡಿದ್ರೆ 5% tax ಕಟ್ಟಬೇಕಾಗುತ್ತೆ ಇವಾಗಿರೋ tax ಲಾ ಪ್ರಕಾರ. 7 ಲಕ್ಷದಿಂದ 10 ಲಕ್ಷ ಗಂಟ ಮಾಡಿದ್ರೆ 10%. ಇವಾಗ 10 ಲಕ್ಷಕ್ಕಿಂತ 12 ಆದರೆ 15%, 12ರಿಂದ 15 ಲಕ್ಷಕ್ಕೆ ನೀವು ಸಂಪಾದನೆ ಮಾಡಿದ್ರೆ 20%, 15ಕ್ಕಿಂತ ಜಾಸ್ತಿ ನೀವೇನಾದ್ರು ಸಂಪಾದನೆ ಮಾಡ್ತಾಯಿದ್ರೆ 15 ಲಕ್ಷದಿಂದ 30% ಕಟ್ಬಿಡಿ. ಅದು ಇವಾಗ direct tax code ಇವಾಗ ಹೊಸ ಲಾ ಪ್ರಕಾರ ಏನು ಅಂತ ಹೇಳಿದ್ರೆ, 1ರಿಂದ 2 ಲಕ್ಷ ಗಂಟ ನೀವು ಸಂಪಾದನೆ ಮಾಡ್ತಾಯಿದ್ರೆ 0% tax, 2ರಿಂದ 5 ಇದ್ದರೆ 10% ಕಟ್ಬಿಡಿ. 5ರಿಂದ 10 ಲಕ್ಷ ಗಂಟ ಒಂದು ವರ್ಷಕ್ಕೆ ಸಂಪಾದನೆ ಮಾಡಿದ್ರೆ 20% ಕಟ್ಬಿಡಿ. 10 ಲಕ್ಷದಿಂದ ಮೇಲೆ ಮಾಡಿದ್ರೆ 30 ಲಕ್ಷ 30% ಕಟ್ಬಿಡಿ. ನೀವು 10 ಕೋಟಿ ಏನಾದರೂ ಮೇಲೆ ಸಂಪಾದನೆ ಮಾಡ್ತಾಯಿದ್ರೆ ಒಂದು ವರ್ಷಕ್ಕೆ 35% tax ಕಟ್ಬಿಡಪ್ಪ. ಇದು ಹೊಸ tax, ಓಕೆನಾ, ಬರ್ತಾ ಇದೆ. ಇದು ಬಂದು ಏನು ಅಂತ ಹೇಳಿದ್ರೆ, ನೀವು 10 ಲಕ್ಷಕ್ಕಿಂತ ಮೇಲೆ ಏನಾದರೂ ಸಂಪಾದನೆ ಮಾಡ್ತಾಯಿದ್ದೀರಾ, ಡೈರೆಕ್ಟಾಗಿ ನೀವು 30% tax ಕಟ್ಬಿಡಿ. ನಿಮ್ಮ ಪ್ರಾಫಿಟಲ್ಲಿ, ನಿಮ್ಮ ಸ್ಯಾಲ್ರಿಯೆಲ್ಲ ಬರಲಿ ಏನೆಲ್ಲ ಬರಲಿ, ಗೌರ್ಮೆಂಟ್ಗಂತೂ tax ಕಟ್ಬಿಡಿ, ಏನೂ ಇಲ್ಲ. ನಿಮ್ಮ ಸ್ಯಾಲ್ರಿಯಲ್ಲಾದರೂ ದುಡ್ಡು ಸಂಪಾದನೆ ಮಾಡಿರಿ, ನೀವು ಸ್ಟಾಕ್ ಮಾರ್ಕೆಟಲ್ಲೂ ದುಡ್ಡು ಸಂಪಾದನೆ ಮಾಡಿರಿ, ನೀವು ಪ್ರಾಫಿಟಲ್ಲಂತೂ ಗೌರ್ಮೆಂಟ್ಗೆ ಕಟ್ಬಿಡಿ. ಯಾವುದು ನೀವು ಪಾಪ ಎತ್ತಿಕೊಂಬೇಡ್ರಿ, ನೀವು ಸ್ವಲ್ಪ ಗೌರ್ಮೆಂಟ್ಗೆ ಸ್ವಲ್ಪ tax ಕಟ್ಬಿಡಿ, ಓಕೆನಾ? ಪಾಪ ಅವರು ಉದ್ಧಾರ ಆಗೋದು ಯಾಕೆ? ನೀವು ಜನರು ಮಾತ್ರ ಪ್ರಾಫಿಟ್ ಆಗಬಾರ್ದು. ಜನರು ಪ್ರಾಫಿಟ್ ಆದರೆ ಗೌರ್ಮೆಂಟ್ ಕಟ್ಟಬೇಕು. ಆದರೆ ಜನರು ಲಾಸ್ ಆದರೆ ಗೌರ್ಮೆಂಟ್ ಕಟ್ಟುತ್ತಾ? ಕಟ್ಟಲ್ವಲ್ಲ, ಯಾಕಿದು ಹಿಂಗೆ? ಸೊ ಗೌರ್ಮೆಂಟ್ ಲಾಸ್ ಆದರೆ ಗೋವಿಂದ ಹಾಕೊಂಡು ಕುತ್ಕೊಳ್ಳಿ. ಸೊ ಸಾರಿ, ನೀವು ಲಾಸ್ ಆದರೆ ಗೋವಿಂದ ಹಾಕೊಂಡು ನಮ್ಮ ಹಾಕೊಂಡು ಕುತ್ಕೊಬಿಡಿ. ಗೌರ್ಮೆಂಟಲ್ಲಿ ಏನು ಸಪೋರ್ಟ್ ಮಾಡೋಕ್ಕೆ ಬರಲ್ಲಪ್ಪ, ಆ ಥರ ನೋ ಚಾನ್ಸ್. ಓಕೆ, ಇದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಇದನ್ನು ಪಾರ್ಲಿಮೆಂಟಲ್ಲಿ ಡಿಸ್ಕಸ್ ಆಗಿ ಬಿಲ್ ಪಾಸ್ ಆದಮೇಲೆ ಮತ್ತು ಪ್ರಾಕ್ಟಿಕಲಾಗಿ ಬಂದರೆ, ಇದರ ಪ್ರಾಕ್ಟಿಕಲಾಗಿ ಬಂದರೆ ನಮ್ಗೆ ಗೊತ್ತಾಗುತ್ತೆ, ಓಕೆ ಏನೇನು ಅನುಕೂಲ ಏನೇನು ಅನನುಕೂಲ ಅಂತೇಳಿ. ಓಕೆನಾ? ಈ ಥರ ಬರೋ ಥರ ಚಾನ್ಸಸ್ ಇದೆ ಅಂತೇಳಿ new tax code, direct tax ಕೋಡ್ನ ತರೋದಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ. ಓಕೆನಾ? ಸೊ ಇದ್ರ ನಿಮ್ಮ ಅನಿಸಿಕೆ, ನಿಮ್ಮ ಒಪಿನಿಯನ್ ಏನು ಕಮೆಂಟಲ್ಲಿ ತಿಳಿಸ್ಬಿಡಿ. ಓಕೆನಾ? ನಿಮಗೆ ಇದು ಡೈರೆಕ್ಟ್ ಟ್ಯಾಕ್ಸ್ ಕೋಡಿಂದ ಅನುಕೂಲ ಆಗುತ್ತಾ ಅನನುಕೂಲ ಆಗುತ್ತಾ, ನಿಮಗೆ ಒಪಿನಿಯನ್ನ ಕಮೆಂಟಲ್ಲಿ ಟೈಪ್ ಮಾಡಿ ಹೇಳಿ. ಓಕೆನಾ? ಇದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಇದೇ ರೀತಿ ನಿಮ್ಗೆ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ದು ಏನಾದ್ರು ಒಪಿನಿಯನ್ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.